तुम्हाला किती देऊ?
ತೋತ್ರಿ. ನಮ್ಮ ಉಮಾ ಮಮ್ಮಿ ಅದಾರ ನೋಡ್ರಿ ಇಲ್ಲಿ.
ಯವ್ವ ಬಾ ಕಮ್ಗೆ ಇದನ್ನ.
ನಾ ಪಿಲ್ಯನ್ ಸಾಲಿಗ ಪಿಲ್ಯನ್ ಸಾಲಿಗ ಕರ್ಕೊಂಬರಕ್ ಬಂದಿದ್ದೀನಿ ರೀ ಸ್ನೇಹನ್ ಬಿಟ್ಟು. ಕಿತೆ ಭಯ್ಯ ದಾ ರೂಪಾಯಿ ಏನಂತೆ?
देऊ? हा, दहा देऊ का?
ಐವತ್ತು ರೂಪಾಯಿ ಕೊಟ್ಟಿದ್ದೀನಿ ರೀ. ಶೇಂಗಾ ತೊಗೊಂಡೇನಿ ರೀ, ಹಸಿ ಶೇಂಗಾ. ಓ ರೀ, ಕೆಲ್ಸ ಆಗ್ಯದ್ರಿ?
ಬಾ
ಲಗೆ ಆಗ್ಯದ ನಿಮ್ದು ಬಿ.
ಬಾ ಹೋಗು.
ಜಲ್ ಪಿಲ್ಲು ಅಜ್ಜಿ ಚಗರಿ ಜಾವು ಮನಿ ಒಂದ್ಸಲ ದಾ ಮಿನಿಟ್. ಇವಾಗ ಕೈ ಮಾಡಿ ತೋರಿಸ್ತಾನ್ರಿ ಮನಿಗೆ ಹೋಗಾಗ ಒಳ್ಳೆ.
ಇಲ್ಲ, ನೀವು ಹರಿಸಿ ಇನ್ನಾಗ ಇದೆಲ್ಲ ಮುಗ್ದದ ಮನೆ ಕಡೆ
ದಾ ಮಿನಿಟ್ ನಮ್ಮ ಅತ್ತಿ ಮನಿಗೆ ಹೋಗಿ ಹೋಗಮ್ಮತ್ರಿ ಫ್ರೆಂಡ್ಸ. ಇವಾಗ ಪಿಲ್ಲೆ ದಿನ ಈ ಕಡೆ ಒಳಗೆ ಮನೆಗೆ ಕರ್ಕೊಂಡು ಹೋಗಿ ಕೈ ಮಾಡ್ತಿದ್ದ. ಅಜ್ಜಿಗೆ ಮನೆ ಕಡೆ ಹೋಗಂ ಬಾ ಅಂತೇಳಿ
ಹೋಗ್ಯಾನ ಒಣಗ್ತದೆ ಅರ್ಬಿ ಹೋಗ್ತೀನಿ.
ಹೋಗದು ಇಟ್ಟಿದ್ರಿ. ನಾ ಬಿ ಹೋಗೋಣ ಲಗೆ ಒಣಾಕ್ಬೇಕಂತೇಳಿ ಹಂಗೆ ಬಿಟ್ಟು ಬಂದ.
ಬಿಸಿಲ ಇದು.
ಭಾಳ ಮಾಡಿ ಅದ್ರಿ ಇವತ್ತ.
ಹ್ಞೂ
ನೀವು ಹೋಗಿದ್ರಿ ಮನೆ ಕಡೆಗ?
ನೀವು ಹೋಗಿದ್ದೆ ಅಂಗಡಿ ಬಂದ.
ನಾ ಹೋಗಿದ್ರಿ, ಅವ ಇದ್ದಿದ್ದಿಲ್ರಿ.
ಹಾಂ,
ಹೋಗಿದ್ದವ ಮನಿಗೆ ಕಿಲಿ ಹಾಕೊಂಡು ಎರಡು ಕಡೆ ಮಾಡವ್ರಿ ಕೆಲ್ಸ ಮಾಡವ್.
ಯಾರು? ಹಾಂ,
ಅಯ್ ರಾಟಿ ಅದೇನ್ರಿ?
ಇಲ್ಲ, ಬಿಸಿಲು ಮೋಟ ಬರ್ತಾ ಮಾತಾಡ್ತೀನಿ. ಹ್ಞೂ
ಹ್ಞೂ
ಬಲ್ ಅವ್ ಅವ್ರವ್ವ ಹಸಿದ ಅರ್ಬಿ.
ಹಾಂ ಹಾಂ ನಡ್ರಿ ಹೋಗಮ್ ನಮ್ಮ ಮಮ್ಮಿ ಮನೆಗೆ ರೀ. ನೋಡ್ರಿ ನಮ್ಮ ಮಮ್ಮಿ ಮೆಕ್ಕಿಗೆ ಚಿಪ್ಸ್ ಚೂಡ ರೀ, ಮತ್ತು ಒಂದು ಸ್ವೀಟ, ಆಮೇಲೆ ಅವಲಕ್ಕಿ ನಾಷ್ಟ ಕೊಟ್ಟಾರ. ಒಲ್ಲೆ ಅಂದ್ರು ಕೇಳಿಲ್ಲ. ಬಂದು ಬಿ ಎಷ್ಟು ದಿನ ಆಯ್ತು ರೀ. ಮತ್ತೆ ಈಗ ಹಂಗೆ ಹೋಗ್ತಾ ಬರ್ತಾ ಗಂಟು ಬಿದ್ವಿ, ಚಲೋ ಆಯ್ತು.
ಅಯ್ಯೋ, ನಂದು ಅವತಾರ ತೆಗಿತೀನಿ ಬರ್ರಿ.
ಅವತಾರ ಏನಾಗಿದ್ರಿ, ಚಂದ ಇದ್ರಲ್ಲ ಮನರ. ನೀವು ಯಾವಾಗ ಶಿಸ್ತೇ ಇರ್ತೀರಿ, ಚಂದ ಇರ್ತೀರಿ. ನಮ್ಮ ಅತ್ತಿ ಬಾಂಡೆಗಳು ನೋಡ್ರಿ ತಳ ತಳ ಮಾಡಂಗೆ ಇಟ್ಟಾರ ನೋಡ್ರಿ.
ಇದು ಸಂಕ್ರಾಂತಿ ಕೇಳು ಜಳ್ಗಿ ಆಗ್ಯಾವ ನನ್ನ ಮಗಿನ ನನ್ನ ಜಳ್ಗಿ ತೋರಿದ್ರ.
ಹಾಂ ಇಲ್ರಿ, ಇಲ್ಲಿ ಧೂಳದೇನು ಬರಲ್ಲ, ಎಲ್ಲ ಪ್ಯಾಕಿಂಗ್ ಇರ್ತದಲ್ರಿ, ಚಂದ ಅವ ಬಾಂಡೆಗಳು.
ಹ್ಞೂ, ಆಯ್ತು
ಎಷ್ಟು ಶಿಸ್ತಿಟ್ಟಾರ ನೋಡ್ರಿ, ಎಲ್ಲ ತಿಕ್ಕೇವ್ರಿ ಸದ್ಯಕ್ಕೆ.
ನೋಡು, ನನ್ನ ಮನೆ ತೋರಿಸ್ಬೇಡ ನಾ.
ಇನ್ನು ಇದ್ರಕ್ಕಿಂತ ನಾಳೆ ಹೊಸ ಮನೆ ಹೆಂಗೆ ಇಡ್ತಾರೆ ನೋಡ್ಬೇಕು ಈಗ. ಇವರು ನಮ್ಮ ಕವಿತಾ ಮತ್ತಿ ಮನೆ ಇಡಕ್ಕೆ ಏಕ್ ನಂಬರ್ ರೀ ಶಿಸ್ತು ಇಡಕ್ಕೆ. ನಾವು ಇವ್ರದ ಫಾಲೋ ಮಾಡ್ತೀವಿ ರೀ. ಈ ಕಡೆ ಎಲ್ಲ ಈ ಥರ ಫರ್ನಿಚರ್ ಅದ ನೋಡ್ರಿ ಇವ್ರದ್ದು. ಇದೇ ಟೂ ಬಿ ಎಚ್ ಕೆ ಅದ್ರಿ ಇದು ಸದ್ಯಕ್ಕೆ. ತೆಂಗಿನಕಾಯಿ ಚಂದ ಸಿಗ್ತದ ನೋಡ್ರಿ.
ಹಾಂ, ನಿಮ್ದು ಭೀ ನಾಟ್ಯ ಐತಲ್ಲ, ನಿಮ್ಮ ಜಗ್ಲಿ ಮೇಲೆ ನಟ್ಯಾಂಗ ನಾಟ್ಯ ಐತಲ್ಲ ಅಂದ್ರೆ.
ಬರೀ ಇಟ್ಟು ಯಾವ್ದು ಜಗಲಿ ಅಲ್ರಿ? ಈ ಸರಿ ಭಾಳ ದಿನ ಐತ್ರಿ, ಮತ್ತೆ ಚಿಗುರು ಹೊಡೆದಿಲ್ರಿ ಕಾಯಿ, ಭಾಳ ದಿನ ಆಗ್ಯದ.
ಹ್ಞೂ, ಈ ಶುಕ್ರವಾರ ಪೂಜೆ ಮಾಡೈತೆ ಹೆಂಗೆ ತರ್ತೀನಿ?
ಶ್ರಾವಣದಾಗ ಅಲ್ರಿ ತಂದು ಇಡ್ತೀನಲ್ರಿ.
ಹಾಂ, ಪುನಃ ಉಪವಾಸ ಸುಮ್ ತಂದು ಪೂಜೆ ಮಾಡ್ತಾರೆ.
ಹಾಂ ಹಾಂ ಟ್ಯಾಂಕ್ ಬದ್ಲಾಸ್ತೀನಿ ರೀ ನಾ. ಹಂಗೆ ಕಾಯಿಲೆಗೆ ಹಳೇದಾಯ್ತು ಮತ್ತು ಅದು ಚಿಗುರು ಹೊಡಿಲಿಕ್ಕಂದ್ರೆ ಮತ್ತು ಅಮಾಸಿಗೆ ಅದಕ್ಕೆ ಬದ್ಲಾಸ್ಬಿಡ್ತೀನಿ ರೀ. ಬದ್ಲಾಸೋದಿಲ್ಲ ರೀ, ವರ್ಷಾನುಗಟ್ಲೆ ಅದೇ ಇಡೋದು.
ಅದೇ ಇಡ ಹಂಗೆ ಹಂಗೆ ಚಿಗಿಲಿಲ್ಲ ಹಂಗೆ ಮಾಡೋದಿಲ್ಲ ಇದು.
ಹಾಂ
ಇದು ಇದು ಶುಕ್ರವಾರ ಪೂಜಿದದ, ಅಲ್ಲಿ ಮತ್ತೊಂದು ಗುರುವಾರ ಪೂಜೆ.
ಶುಕ್ರವಾರದ ಶ್ರಾವಣದಂದಲ್ರಿ ನಾ ಇಡ್ತೀನಿ ರೀ.
ಹಾಂ,
ಆರ ಮತ್ತು ಒಂದೊಂದು ಕಾಯಿ ಸಿಗಲ್ಲ ನೋಡ್ರಿ, ಏನು ಮಾಡ್ಬಿಡ್ತೀನಿ ಅದು ಹಳು ಹೋದಂಗೆ ಆಗ್ಬಿಡ್ತೀರಿ ಕಾಯಿ, ನೀರೆಲ್ಲ ಇದಾಗಿ. ಮತ್ತು ಅಮಾಸಿಗೆ ಬದಲಾಯಿಸ್ಬಿಡ್ತೀನಿ. ಯಾರ್ಯಾರು ಅಮಾಸೆ ಒಮ್ಮೆ ಬದಲಾಯಿಸ್ತಾರೆ.
ಮೊನ್ನೆ ಹಿಂಗೆ ಬದಲಾಯಿಸ್ತಿರ್ತಾರೆ ದಿನ ಇದು ಹೌದು.
ಹಾಂ, ಮತ್ತು ಕಾಯಿ ಚಂದ ಹಳೆ ಕಾಯಿ ಇತ್ತು ನೀರಿದ್ದು ಅಂದ್ರೆ ಚಿಗಿತದ್ರಿ.
ಲಗೆ ಲಗೆ ಒಂದು ತಿಂಗಳದಾಗ ಹ್ಯಾಂಗೆ ಸಿಗುತ್ತೆ ಸಿಗ.
ಒಂದು ಇಲ್ಲ ಇಲ್ರಿ, ತಿಂಗಳ ತಿಂಗಳ ನಾಲ್ಕು ಬದ್ಲಾಸಲ್ರಿ.
ಹ್ಞೂ ಹ್ಞೂ
ಆರದು ಕಾಯಿ ಮತ್ತು ಹಿಂಗೆ ಹಳುವ ನೀರೆಲ್ಲ ಒಳಗೆ ಬತ್ತಿ ಅವು ಚಿಗದ ಇಲ್ಲ ಅಂತ ಗೊತ್ತಾಗ್ತದಲ್ಲ, ಅವಾಗ ಏನು ಮಾಡ್ತೀನಿ ರೀ, ಅಮಾಸಿ ಹುಣ್ಣಿಮೆ ಯಾವ್ದಾರು ಬತ್ತಂದ್ರೆ ಅದನ್ನು ಬದಲಾಯಿಸಿ ಮತ್ತೊಂದು ಬೇರೆ ವಜನ್ ಇದ್ದದ್ದು ಕಾಯಿ ತಂದು ಇಡ್ತೀನಿ. ಮತ್ತು ಅದು ಮೊಳಕೆ ಹೊಡಿತು. ಈಗೇಸಿನ ಐತ್ರಿ ಮೊಳಕೆ ಹೊಡ್ದಿಲ್ಲ, ದೊಡ್ಡ ತೊಗೊಂಬರ್ತೀನಿ ರೀ ಅದೇ ಶ್ರಾವಣದಿಗೆ ಆಯ್ತಲ್ರಿ.
ಶ್ರಾವಣದಾಗ ಶ್ರಾವಣದಾಗ ಬರ್ತಾವ ಇಂಥವು.
ಒತ್ತಟ ಅಲ್ಲೇ ಇಟ್ಬಿಡ್ತೀನಿ ರೀ ಹೊಸ ಜಗಲಿಗೆ, ಅಂದೇನಿಲ್ರಿ. ಬರ್ರಿಪ್ಪ, ಇದನ್ನ ಈಗ ತಿನ್ನಮ್ಮಂತ.
ಕುಂಡ ಕುಂಡ ಇದ್ದು ನಾನು ಪೈಲ
ಇಲ್ರಿ, ಈಗ ಅಂಗಳದಾಗ ಕುಂತು ಒಗ್ದಂಗೆ ಆಗ್ತದ ಅಲ್ರಿ. ಹಾಂ, ನಂಗೆ ಮ್ಯಾಗ ತಗಡಿದ್ದೋ ನಂಗೆ ಅನ್ಸದ್ರಿ.
ಕೆಳಗೆ ಇಲ್ಲ ಗಿಡಗಳಿದ್ದು ಗಿಡಗಳು ಕಡ್ದಾವ.
ಇಲ್ಲಲ್ರಿ,
ಇದು ಅವೆರಡು ಕುಂಡಗಳು ಬಂದಾವ ನೋಡಿ ಎರಡು.
ಕುಂಡ್ಲಗೊಡ್ರಿ.
ಈಗ ಪೈಲೆ ಇದ್ದನ್ನೇ ಎಲ್ಲ ನಂದು.
ಹಾಂ, ಮ್ಯಾಗ ಹಚ್ಚಿದ್ರಲ್ಲ, ಈ ಚಂದ ಬಂದಾವಲ್ರಿ.
ಇದು ಮನಿ ಫುಲ ಇದು
ಮತ್ತು ತೆಂಗಿನ ಗಿಡ ರೀ ಎಷ್ಟು ಉದ್ದಾಗೈತ್ರಿ ಅದು. ಜಾಗ ಇದ್ರೆ ನಮ್ಗೇನು ಕಮ್ಮಿ ಇದ್ದಿಲ್ಲ ಹಚ್ಚಕ್ರಿ.
ತರುವ ಗುಬ್ಬಿ ಒಯ್ತಾಳ ಅದೊಂದು ಗಿಡ ಇದೊಂದು ಅವ ಕಡಿಪಲ್ಲ ಹಚ್ಚಿದೆ ಕುಂಡದಾಗ.
ಹಾಂ, ಅವರು ಹೊಲ್ದಾಗ ಹಚ್ತಾರೆ. ನಡ್ದು ಎದ್ದಾವಲ್ರಿ. ನಮ್ಮ ಅತ್ತಿ ನೋಡ್ರಿ ಇಲ್ಲಿ ಕುಂಡ್ಲದಾಗ ಏನೇನು ಹಚ್ಚಾರ ಅಂತೇಳಿ.
ಇಲ್ಲ, ಇದು ಮನಿ ಫುಲ ಬಂದ ಇದು ಒಂದು ಜರ ಹಚ್ಚಿದ ಅದೇ ಪಸರಾಸಿದ ಕುಂಡದ ಗೋಲ.
ಹಾಂ ನೋಡ್ರಲ್ಲ,
ಅದು ಕಡಿಪಲ ಹಚ್ಚಿದ ಕುಂಡ ಇಷ್ಟು. ಅದು ಬಾಜಿದ ಕಸರ ಇಲ್ಲಿ ಇಲ್ಲಿ.
ಇವೆಲ್ಲ ಗ್ಯಾಲ್ರ್ಯಾಗ ಇಡಿಸ್ತಾವಂದ್ರಿ.
ಹ್ಞೂ, ಹೊರಗೆ ಕುಂಡಿರ್ತ, ಹೊರಗೆ ಬಾಕ್ಲ ಕುಂಡಿರ್ತ.
ಮ್ಯಾಗ ಇಡ ಮ್ಯಾ ಬಾಕಲ್ದಾಗ ಭೀ ಕುಂಡಿರ್ತದ.
ಆ ಕೊಬ್ರಗೆ ಜಾಗ ಇಲ್ಲ ಮೂಲ್ಯಾಗ.
ಇಲ್ಲಿ ಗಚ್ಚಿ ಮ್ಯಾಗ ಒಯ್ದು ಒತ್ತಾಟ್ ವಾರಸರಿಗೆ ಇಟ್ಟು ಬಿಡೋದ್ರಿ, ಅಂದೇನಿಲ್ರಿ.
ಹ್ಞೂ, ಮೂಲ್ಯಾಗ ಪೈರಿ ಬಲ್ಯಾಗ ತೆಳಗ
ಮೂಲ್ಯಾಗ ಇಡಕ್ಕೆ ಬರ್ತದ್ರಿ. ಹಾಂ, ಒಂದು ಇಡ್ರಿ ಇದು ಮನಿ ಪ್ಲ್ಯಾಂಟ್ ಒಂದು ಮುಂದೆ ಇಡಕ್ಕೆ ಬರ್ತದ.
ಇದೊಂದು.
ಇವು ಇದು ಎಲ್ಲ ವಜ್ಜಿ ಭೀ ಅವ್ರಿ ಇವು ಗ್ಯಾಲ್ರ್ಯಾಗ ಅದು ಜಾಗ ಸಾಲಲ್ರಿ ಗ್ಯಾಲ್ರ್ಯಾಗ.
ಇಲ್ಲ, ಅಲ್ಲಿ ಬಾಕ್ಲು ಬಲ್ಯಾಕ ಕುಂಡ ಇದು ಇಲ್ಲ ಮೂಲಿ.
ಹಾಂ, ಅಲ್ಲಿ ಭೀ ನಡೀತದಲ್ರಿ, ಕಿಟಕಿ ಬಲ್ಲಿ ಕಿಟಕಿ ಬಲ್ಲಿ ನಡೀತದ ರೀ.
ಹ್ಞೂ, ಅದಕ್ಕೆ
ತೆಂಗಿನ ಗಿಡ ನೋಡ್ರಿ ಮನ್ಯಾಗ ಸಿಗ್ತದಲ್ರಿ ಜಗಲಿ ಮ್ಯಾಗಿಂದು.
ಮನೆ ಮನೆಗೆ ಬಂದ ನೋಡಿ ಜಗಳ ಇದು ಆಸೆ ಇದ್ರಾಗ.
ನೋಡ್ರಿ ಎಷ್ಟು ಎತ್ತರ ಆಗ್ಯದ. ಕರಿಬೇವು ಹಚ್ಚಾರ್ರಿ ನಮ್ಮ ಅತ್ತಿ. ಇದು ಇದ್ರದಲ್ರಿ ಬಿರಿಯಾನಿ ಎಲೆ ಅಲ್ರಿ, ಬಾನಿಗೆ ಹಾಕದ ಎಲೆ ಅಲ್ರಿ ಇದು?
ಆ ಕಡಿಪಲ ಕಡಿಪಲ.
ಇಲ್ರಿ, ಇದ್ರ ಬಾಜುಕದ ಉದ್ದಕ ಎದ್ರದದ್ರಿ?
ಹಾಂ ಹಾಂ, ಅಲ್ಲ ಅಲ್ಲ, ಶೋಧದದು.
ಶೋದದ್ರಿ.
ಹ್ಞೂ, ಅಲ್ಲಿ ಮನಾರ ಆಟ್ಯಾದ ನೋಡ್ಕೊಂಡದಾಗ ಡಬ್ಬ್ಯಾಗ ಹಚ್ಕೊಂಡು ಅದು ಶೇವಂತಿದ ಅದಕ್ಕೆ ಅನ್ಸವ.
ಇದು ಯಾವ್ದದ್ರಿ ಇನ್ನೊಂದು ಚೆಂಡು ಹೂವು? ಶೇವಂತಿ ಅದ್ರಿ.
ಹ್ಞೂ, ಸುಮ್ಮ ಹಾಗೆ ಇರ್ತದೆ ಸರ್.
ಹಾಂ, ಕಡಿಪತ್ತಿ ಚಂದ ಆಗ್ಯದಲ್ರಿ, ಚಂದ ಆಗ್ಯದ ಕಡಿಪತ್ತಿ.
ಹಾಂ ಹಾಂ
ಈಗ ಏನು ಹಚ್ಚಿದ್ರು ಹತ್ತವ್ರಿ, ಈಗ ನಾಡ್ತಾವ್ರಿ ಈ ಸದ್ಯ
ಹಾಂ ಹಾಂ, ಅದು ಭಾಳ ದಿನ ತಟ್ಟೆದ ಗಿಡ ಬರ್ತದೆ ಹೋಗ್ತದೆ ಯಾರಿಗೂ.
ಕಡಿಪತ್ತಿ ರೀ.
ಇವು ಇರ್ಬೇಕಂತ ನಾನು ಇದೊಂದು ಹಚ್ಚಿನಿ
ಹಾಂ ಹಾಂ, ಯಾವಾಗ ಭಾಳ ದಿನ ಐತಂದ್ರಿ ಗಿಡ ಕಡಿಪತ್ತಿದ?
ಕಡಿಪಲ ಸಾವ್ಕಾಸ ವಾಡಸ್ತು.
ಬರ್ ಬರ್ತದೇನ್ರಿ? ಹಾಂ, ಗೆತ್ರ ಬಿ ಅದ್ರಿ, ಮಣ್ಣು ಬಿ ಅದು ಬೇರ್ ಬಿಡಕ್ ಜಾಗ ಅದ ಅದಕ್ಕೆ.
ಬೀಜ ಬೀಜ ದೊಡ್ಡದೇ ಕುಂಡದಾಗ ಹಚ್ಚಂದ್ರೆ ಚಂದ.
ಹ್ಞೂ ಹ್ಞೂ ಟೆರೆಸ್ ಗಾರ್ಡನ್ ಮಾಡನ್ ತೋರ್ ನೋಡಮ್ಮಲ್ಲ, ಅನುಕೂಲ ಇತ್ತಂದ್ರೆ ಮ್ಯಾಗ ಗಚ್ಚಿ ಮ್ಯಾಗ ಚಂದಾಗೈತೆ ನೋಡ್ರಿ ಇದು.
ಇಂಥದ್ದೊಂದು ಹಚ್ಚು ಇಂಥದ್ದು. ಹ್ಞೂ ಹ್ಞೂ
ನಮ್ಮ ಅತ್ತಿದು ಯಾವಾಗನೂ ಇದು ಐತೆ ಐತ್ರಿ ಇದು. <laughs> ನಮ್ಮ ಪಾರು ಮಮ್ಮಿದೊಬ್ರದ್ದು ಇವ್ರದೊಬ್ರದ್ದು ಮನಿ ಪ್ಲ್ಯಾಂಟ್ ಮಸ್ತ್ ಆಗೈತೆ ನೋಡ್ರಿ, ಚಂದ ಆಗೈತಿ.
ಹಾಂ
ಇದಿದ್ರ ರೊಕ್ಕ ಭಾಳ ಇರ್ತಾವಂತ್ರಿ.
ಯಾರಿಗೂ ಒಬ್ರ ಪೂರಾ ಮನಿಯಲ್ಲೇ ಮನಿ ಪುಲ ನೀರು ತೋರ್ಸ್ಯಾರ ನೋಡಿ.
ಹಾಂ ಚಂದ ಆತವ್ರಿ ಅವು. ನೆಳ ಬೀಳ್ತದ್ರಿ ಬ್ಯಾಸ್ಗ್ಯಾಗ, ತಂಪು ಬಿ ಇರ್ತದ.
ಹ್ಞೂ ಇದು ಇದು ಇಲ್ಲಿ ಕಸ ಬಿಸಿಲು ಬರ್ತದೆ ಇಲ್ಲಿ ಒಗಳಿಗ.
ಹಾಂ, ಅದ ನಮ್ಮ ಅಂಗಳದಾಗ ಕೂತಂಗೆ ಆತದಲ್ರಿ.
ಇದು ಏನಂತೀವ, ಏನು ಕಸ ಬೀಳ್ತದೆ, ನೀರು ಹೊಡಿತೀನಿ.
ಹಾಂ, ನಡೀತದ್ರಿ. ಮತ್ತು ಇಲ್ಲಿಲ್ರಿ ನಂದು ನೀರಿಂದೇ ಆಯ್ತು ರೀ, ನೀರಿಂದೇ ಹುಡ್ಗದಂದು ಹೈರಾಣಾದ್ರೆ ಆಯ್ತು ಇನ್ನೊಂದು ಥೋಡೆ ದಿನ.
ಹಾಂ ಹುಡುಗದೆ ಎಲ್ಲ ಇದು ಪೈಲ ಕಸಿ.
ಅದೇ ರೀ ಗಿಡ ತಪ್ಲ ಗಿಪ್ಲ ಗಬಳ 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 ತಮ್ಗೆ ಮಳೆ ಬಂದಾಗ ಅದು ಸೀಗ್ರ ಅನಿಸ್ತಿತ್ತಲ್ರಿ ತಪ್ಲ ಗಿಪ್ಲ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಎಷ್ಟೊತ್ತಾತ್ ಬಂದು ನಮ್ಮ ಅತ್ತಿ ಬಲ್ಯಾಕ ನಾ ಇಲ್ಲೇ ಕುಂತು ಬಿಟ್ಟೆ ರೀ. ಡೈರೆಕ್ಟ್ ನಮ್ಮ ಮನೆಗೆ ಬಂದ ಮತ್ತೆ ವಿಡಿಯೋನ ಮಾಡಾಕತ್ತಿ ನೋಡ್ರಿ ಸದ್ಯಕ್ಕೆ. ಮಳೆ ಅಂತೂ ಚಾಲೂ ಆಯ್ತು ನೋಡ್ರಿ, ಮಳೆ ಬರೋದ್ರೊಳಗನೆ. ಸೊ ಮನ್ಯಾಗ ಬಂದೀವಿ. ನಾಳೆಗೆ ವೈಟ್ ಬೂಟ್ ರೀ ಇವು ಸ್ನೇಹನು. ಅಯ್ಯೋ ಕತಿ ಪಿಲ್ಯನ್ ಬಿಟ್ಟು ಒಳಗೆ ತೊಗೊಂಡೇನಿ ರೀ ಸ್ನೇಹನು ಈಗ ತೊಗೊಂಬಂದಿ ನೋಡ್ರಿ. ಹೊರಗೆಲ್ಲ ಅರ್ಬಿ ಒಣಕಿದ್ದೆ, ಮತ್ತು ಮಳೆ ಬರೋ ಸಂಬಂಧ ಎಲ್ಲ ಅಷ್ಟು ಇಲ್ಲೇ ಹಾಕಿ ನೋಡ್ರಿ. ಈಗ ಪ್ಯಾನ್ ಚಾಲೂ ಮಾಡಿದ್ನಾರ ಮತ್ತು ಇಲ್ಲೇ ಪ್ಯಾನಿಂಗೆ ಒಣಗ್ತಾವ್ರಿ. ಈ ಮಳೆಗಾಲದಾಗ ಇದ ಕತಿ ನೋಡ್ರಿ, ಸ್ವಲ್ಪ ಗಾಳಿಗೆ ಆರ್ಯಾವ್ರಿ. ಮತ್ತು ಉಳ್ದು ಎಲ್ಲ ಏನೈತಿ ಮತ್ತು ಇಷ್ಟ ಪ್ಯಾನಿಂಗ್ ಗಾಳಿಗೆ ಅವು ಒಳಗೆ ತೆಗಿಯಕ್ಕೆ ಹೋಗಲ್ರಿ. ಫುಲ್ ಆರಿದ ಮ್ಯಾಗನೇ ಒಂದು ತೆಗೆದು ಬಿಡ್ತೀನಿ. ಅಲ್ಲಿ ಹಾಕಿದ್ದು ಆರ್ಯಾವ ನೋಡ್ರಿ, ಅವನು ಇಲ್ಲಿ ಒಳಗೆ ಹಾಕಿನಿ. ಅವು ಜೀನ್ಸ್ ಪ್ಯಾಂಟ ಮತ್ತೊಂದು ಸ್ವಲ್ಪ ತಂಪದು ಅಂದ್ರೆ ಮತ್ತೆ ಒಣಗಕ್ಕೆ ಕಷ್ಟ ರೀ ಅವು. ಹಾಗಾಗಿ ಅವು ಮೊನ್ನೆ ಹಾಕಿದ್ದು ಇವತ್ತು ತೆಗ್ದು ನೋಡ್ರಿ. ಹೊರಗೆ ಮತ್ತು ಒಂದು ಎರಡು ಹನಿ ಬಿದ್ರೇ ಮತ್ತು ಹಸಿ ಆಗ್ತಾವು, ದಮ್ ಇರ್ತಾವೆ ನೋಡ್ರಿ ಅವು, ಒಣಗದೇ ಇಲ್ಲ ಲಗುಟ್ ಅದಕ್ಕಂತೇಳಿ. ಸೊ ಈಗಂತ್ರೂ ಮಳೆ ಅಂತೂ ಚಾಲು ಆಗೈತೆ ರೀ. ಹೊರಗೂ ಏನೋ ಅರ್ಬಿ ಗಿರ್ಬಿ ಏನೂ ಇಟ್ಟಿಲ್ಲ, ಹಾಸಿಗೆನೂ ತೊಗೊಂಡು ಬಂದೀನಿ. ಈಗ ಒಂಚೂರು ಮಸ್ತಾಗಿ ನಿದ್ದೆ ಹೊಡಿತೀವಿ ರೀ. ಒಂಚೂರು ನಿದ್ದೆ ಮಾಡಿದ್ವಿ ಅಂದ್ರೆ ಫ್ರೆಶ್ ಅಂತಾಗೆ ಅನ್ನಿಸ್ತೈತಿ, ತಂಪು ತಂಪೈತಿ. ಈ ವಾತಾವರಣಕ್ಕಂತೂ ನಿದ್ದೆ ಮಸ್ತ್ ಬರ್ತೈತಿ ನೋಡ್ರಿ. ಅದ್ರ ಟ್ಯಾಬ್ಲೆಟ್ ತೊಗೊಂಡೇನಿಲ್ಲ ನಾನೂ, ಸ್ವಲ್ಪ ನಿದ್ದೆಗೆ ಒಂದು ಜಾಸ್ತಿನೇ ಆಗ್ತೈತಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಖಡಕ್ ಅದಾವ್ರಿ ಗುಳಿಗೆ, ಅದಕ್ಕಂತೇಳಿ ಮುಕ್ಕೊಂಡಂದ್ರೆ ನನಗೂ ಸಮಾಧಾನ ಆಗ್ತೈತಿ. ಇಲ್ಲಿಕಂದ್ರೆ ಜೋಲ್ ಜೋಲ್ ಹೋದಂಗೆ ಆಕತ್ ಬಿಟ್ಟೈತ್ರಿ ಅದಕ್ಕೆ. ಮತ್ತು ಈಗ ಯಜಮಾನ್ರು ಇಲ್ರಿ, ಇವತ್ತು ಊರಿಗೆ ಹೋದ್ರು ಅವರು, ಮತ್ತು ನಾನೇ ಕರ್ಕೊಂಬರ್ಬೇಕಾಯ್ತು. ಇಲ್ಲಿಕಂದ್ರೆ ಅವರು ಹೋಗ್ಬಿಡ್ತಿದ್ದಿಲ್ಲ ನನಗೆ ಬ್ಯಾಡ ಅಂತೇಳಿ. ಹಂಗಾಗಿ ಮತ್ತು ಅಲ್ಲೇ ಒಂದು ಸ್ವಲ್ಪ ನನಗೂ ಚೇಂಜ್ ಅಂತ ಅನ್ಸೈತ್ರಿ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಖುಷಿ ಅನ್ಸುತ್ತೆ. ಮತ್ತೇನು ರೀ, ಒಬ್ರಿಗೊಬ್ರು ನಮ್ಮವ್ರು ತಮ್ಮವ್ರು ಅಂತಂದ್ರೆ ಮತ್ತು ಆರಾಮ್ ಅನ್ಸುತ್ತಲ್ರಿ. ಮಾತಾಡ್ಕೊತ ಕೂತಿದ್ವಿ. ಇವಾಗ ಏನೈತಿ ಸ್ವಲ್ಪ ನಿದ್ದೆ ಮಾಡಿ ಹೇಳ್ತೀವಿ ರೀ. ಅಲ್ಲಿ ನೋಡ್ರಿ ಎಷ್ಟು ಗಾಳಿ ಬಿಟ್ಟೈತಿ ಅಂದ್ರೆ.
ಗಿಡ ಎಷ್ಟು ಜೋರಾಗಿ ಇದಾಕತ್ತದ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗೆ. ಗಾಳಿ ಇಲ್ಲಿದ್ದಿಲ್ಲೇ ಇಲ್ಲಿ ಅಷ್ಟಿಲ್ರಿ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಎಷ್ಟು ಜೋರು ಬೀಸಕತ್ತದ. ಕ್ಯಾಮ್ರಾದಾಗ ಅಷ್ಟು ಕ್ಯಾಪ್ಚರ್ ಆಕತ್ತದ ಇಲ್ಲೋ, ಬಟ್ ನಾನು ಲೈವ್ ಆಗಿ ಡೈರೆಕ್ಟಾಗಿ ನೋಡಕತ್ತೀನಿ ನೋಡ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇದೈತ್ರಿ ಸದ್ಯಕ್ಕೆ. ಬಾಂಡೆಗಳು ತಿಕ್ಕಿಲ್ಲೇ ಇಟ್ಟೀನಿ ರೀ, ಪರವಾಗಿಲ್ಲ ಫ್ರೆಂಡ್ಸ. ಮತ್ತು ಒಳಗಡೆ ಎಲ್ಲ ಸ್ವಲ್ಪ ಹತ್ತಿದ ಜಾಗ ಐತಿ, ಎಲ್ಲ ಸ್ವಲ್ಪ ಫುಲ್ ಖರಾಬ್ ಆಗಿಬಿಟ್ಟೈತಿ ರೀ ಅದು. ಸಾಮಾನು ಜಾಸ್ತಿ ಒಜ್ಜಿ ಹಾಕಕ್ಕೆ ಹೋದ್ನಿ ಅಂದ್ರೆ ಮತ್ತು ತಳ ಎಲ್ಲಿ ತಳ ಟಳ್ಳ ಅಂತ ಬೀಳ್ತೈತಿ ಅಂತೇಳಿ ಈಗ ಅಷ್ಟೇ ಅಜಾತ ಸೂಕ್ಷ್ಮಾಗ ಹಾಕೋದು ಸೂಕ್ಷ್ಮಾಗ ತೆಗೆದು ಮಾಡತ್ತೀನಿ ರೀ. ಇನ್ನೊಂದು ಸ್ವಲ್ಪ ದಿನ ಅದ್ರಾಗ ಇಷ್ಟು ದಿನ ಹೋಗೈತಿ. ಮತ್ತು ಇವೆಲ್ಲ ತಾಟ್ ಗೀಟ್ ಎಲ್ಲ ಒಮ್ಮೆ ಹಾಕ್ಬಿಟ್ನಿ ಅಂದ್ರೆ ರೀ ಒಮ್ಮೊಮ್ಮೆ ಫುಲ್ ಅಷ್ಟು ಜೋತ್ ಬಿದ್ದು ಬಿಡ್ತಾವೆ ರೀ. ಅದೆಷ್ಟು ಮುರಿತಂದ್ರೆ ಮತ್ತೆಲ್ಲ ನಡು ಮನ್ಯಾಗ ಆಗ್ಬಿಡ್ತಾವೆ. ಮನೆ ಜಾಗ ಇಲ್ಲ ನಿಮ್ಗೆ ಗೊತ್ತಿದ್ದಂಗೆ, ಅದಕ್ಕೆ ಇಲ್ಲೇ ಬಿಟ್ಟೀನಿ. ಪರವಾಗಿಲ್ಲ ರೀ, ಮಳೆ ನೀರು ತೊಯ್ದ್ರೂ ಮತ್ತು ಆಮೇಲೆ ಯೂಸ್ ಮಾಡಕ್ಕೆ ಸ್ವಲ್ಪ ನೀರಲ್ಲಿ ತೊಳ್ಕೊಂಡು ಯೂಸ್ ಮಾಡ್ತೀನಿ ರೀ. ಈ ನನ್ನ ಮಗ ಕೂತ ನೋಡ್ರಿ ಇಲ್ಲಿ. ನಿದ್ದೆ ಮಾಡಮ್ಮ, ನಿದ್ದೆ ಮಾಡೋಣ ಪಿಲ್ಯ, ನಿದ್ದೆ ನಿನ್ಗ ಅಪ್ಪ. ಓಯ್ ಮಾಡ್ತೇನೆ ನಮ್ಮ ಕಾರ್ಬಾರ ಪಿಲ್ಯ. ನಿದ್ದೆ ಅಂದ್ರೆ ನಾಯಕತ್ತ ನೋಡ್ರಿ. ಈಗ ಸ್ವಲ್ಪ ಬೆದರಿಸಿದ್ರೆ ಸಾಕ್ರಿ ಈಗಿನ ಮಕ್ಳಿಗೆ, ಲಗುಟನೆ ಸೆಡುವ ಸಿಟ್ಟ. ಎಲ್ಲರದು ನಾವು ಕೇಳ್ಬೇಕು, ನಮ್ದು ಯಾರು ಇಲ್ಲ ನೋಡ್ರಿ ಕೇಳೋರು, ಹೌದಿಲ್ಲ? <laughs> ದೊಡ್ಡ ಕಾರ್ಬಾರ್ ಮಾಡೇನ್ರಿ ಪಿಲ್ಯ. ಏ ಅವ್ವ ಜೀವ ರೋಷ್ ಹೋಗಿ ಸಾಕು ಸಾಕು ಆಗ್ಬಿಡ್ತ್ರಿ. ಓಕೆ ರೀ, ಸ್ವಲ್ಪ ಟೆಸ್ಟ್ ಮಾಡಿ ಸಿಗ್ತೀವಿ. ವಾ ಕಿತಿ ಹೇ ಬಗತೆ ಶೇಂಗಾ ರೀ ಮಧ್ಯಾಹ್ನ ಬರತ್ತೆ ಅಂತ ತೊಗೊಂಡ್ ಬಂದಿದ್ನೆಲ್ಲ ಫ್ರೆಂಡ್ಸ್, ಭಾಳ ಹೊಲಸಿದ್ವಿ ರೀ ಅವ. ಸ್ನೇಹಗೂ ತಿನ್ಬೇಕಂತ ಅನ್ಸತ್ತಿದ್ದು, ಇಷ್ಟ ಆಗ್ತಾವ ನನಗಂತೂ ಭಾಳ ಖುಷಿ ನೋಡ್ರಿ.
मला बी.
ಈಗ ಎಷ್ಟು ದಿನ ಆಯ್ತು ತಂದೆ ಇಲ್ಲ, ಊರಾಗಿದ್ದ ತಿಂತಿದ್ವಿ. ಈ ಕಡೆ ಏನೈತಿ ರೊಕ್ಕ ಕೊಡ್ತರ್ಬೇಕು. ಮೊನ್ನೆ ಅವ್ವ ಬಂದಾಗ ಬಜ್ಜಾರದಾಗ ಹೋದಾಗ ತೊಗೊಂಬಂದಿದ್ಲು ನೋಡ್ರಿ ಮಾರ್ಕೆಟ್ಗೆ ಹೋದಾಗ. ಹ್ಞೂ ಎಲ್ಲಿಗೆ ಹೋಗಿದ್ರಲ್ಲ?
ते इडली वडा आणत नाही का आपण तिथून?
ಹ್ಞೂ ಹ್ಞೂ ಎದಕ್ಕೆ ಹೋಗಿದ್ರು ಅಮ್ಮ ನೀನು ಅಲ್ಲಿ ಹೋತ?
नवरत्न दुकान नाही आहे.
ಹಾಂ ಬಟ್ಟೆ ಚೇಂಜ್ ಮಾಡಕ್ ಹೋಗಿದ್ರಲ್ಲ, ಯಾವಾಗ ತೊಗೊಂಡ್ ಬಂದಿದ್ರು ನೋಡ್ರಿ. ಹೊಲಸು ಅಂದ್ರೆ ಹೊಲಸು ಭಾಳ ಇದ್ವು.
खाली फेकू नको का?
ಸ್ನೇಹಿತ ಇನ್ನೊಂದು ಯಾವ್ದಾರು ಪುಟ್ಟಿ ಕೊಡು, ಅಲ್ಲಿ ನೀರ್ ಜಾಂತದ್ ನೋಡುದು ಮತ್ತೊಂಬು ಏನಾರ ಬಾಜು ತೊಳೆದು ಹಾಕ್ತೀನಿಲ್ಲ, ತಳ ತೂತಿರ್ತವ ನೋಡು.
हम्म.
ಮಸ್ತಿಗೆ ತೊಳ್ದಾಡ್ರಿ ಮಗಳ, ತಿನ್ನಾಕ ಮನಸ್ಸು ಬರತೈತಿ. ಅವು ತುಟ್ಟಿದ್ವು ರೀ, ಎಂಬತ್ತು ನೂರು ರೂಪಾಯಿ ಕಿಲೋ ಇದ್ವು ಶೇಂಗಾ, ಹಸಿ ಶೇಂಗಾ.
उगाच घेतली कशाला ग मम्मी?
ಚಾಂದಲಕ್ಕಿ ಆತ.
ಇದೇನಂದ್ರ ಏನೇ ಹೇಳಕ್ ಮರ್ತೋದೆ ನೋಡಿ.
मम्मी ಅದು ಸ್ವೀಟ್ करायला येतंय का?
ಎಂತ ಸ್ವೀಟ್ ಮಾಡ್ಲಪ್ಪ?
ಇದು ಹಸಿ ಶೇಂಗಾದ ಹಸಿ ಶೇಂಗಾ ಸ್ವೀಟ್ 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 करायला येत आहे.
ಹಸಿ ಶೇಂಗಾ ಸ್ವೀಟ್ ಹೆಂಗ್ ಮಾಡ್ತಾರ ಪಿಳ್ಳೆ?
सांग फक्त नाही कर.
अगं ते येल्लो कलरचं काय तर येत होते की मम्मी,
ಇವ್ವ
ते असं सोसून करत होती बघ तू.
ನೆಲದಾಗ ಕುಂತ್ ತಿನ್ಬೇಕ್ರಿ ಇವ್ ನೋಡಿ ಹೊಡ್ದ ಹೊಡ್ದು.
मम्मी अगं ते सोसून करत होती बघ की ते.
ಸೊ ಫ್ರೆಂಡ್ಸ್, ಈಗ ಮಗಳು ಮಸ್ತಾಗಿ ಶೇಂಗಾ ತೋದಾಡ್ರಿ. ನಮ್ಮ ಸಿಸ್ಟರ್ ಜೊತೆಗೆ ಮಾತಾಡ್ದೆ ಎಷ್ಟೊತ್ತನ, ರೇಣುಕಾ ಸಿಸ್ಟರ್ ಜೊತೆಗೆ ಅದೆಲ್ಲ ಮಾತಾಡಿ ಈಗ ಶೇಂಗಾ ತಿನ್ಬೇಕಂತ ಅನ್ಸಕತ್ತೈತಿ. ಹಂಗ ಥಂಡಿನ ಹಿಡಿಯತೈತಿ. ಮಗಳಿಗೆ ಸೂಪ್ ಮಾಡಂತೇನಿ, ಮಾಡ್ತಾಳ್ರಿ ಈಕಿ ಮಸ್ತಾಗಿ. ಚಾ ಸೂಪ ಚಲೋ ಮಾಡ್ತಾಳ್ರಿ. ಮ್ಯಾಗಿನೂ ಮಾಡ್ಕೋತಾಳೆ ಈಗ ತಂದ ತಾನು. ಈಗ ತಂಬ ಏನಾಯ್ತು? ಇದು ಅಲ್ಲ ಸ್ನೇಹ, ಜರ್ಮನಿದ ಐತ್ ನೋಡು, ಅದು ತಿಕ್ಕಕ್ ಹಾಕು.
ನಿನ್ನೆ ಕಲರ್ ಹಾಕಿ ಮಾಡಿದ್ದೆ ನೋಡ್ರಿ ಹಪ್ಪಳ. ಮಾತ ಕೇಳಲ್ಲ, ನಿನ್ನೆ ಒಟ್ಟ ಕೇಳೇ ಇಲ್ಲ.
ಜೋರ್ ಮಾತಾಡೇವಾ.
ನಿನ್ನೆ ಕಲರ್ ಹಾಕಿದ್ದೆ ನೋಡ್ರಿ, ಅತ್ತ ಕಲರ್ ಹಾಕಿಲ್ಲ, ಹಂಗ ಮಾಡಾಕತ್ತೀನಿ ಬಿಳಿದೆ.
ಹೆಂಗಾಗ್ಯಾವ ನೀವೇ ಕಮೆಂಟ್ ಮಾಡಿ ಹೇಳ್ಬೇಕ್ರಿ.
ಮುನ್ ನಿನ್ನೆ ಕಲರ್ ಹಾಕಿದ್ನೆಲ್ಲ, ಇವತ್ತು ಹಂಗ ಮಾಡತ್ತೀನಿ. ಮೊಬೈಲ್ದಾಗ ನೋಡಿ ಮಾಡಾಕತ್ತೀನಿ ನೋಡ್ರಿ. ಬಿಸಿಲು ಭಾಳ ಅದ, ಕಣ್ಣು ಕುಕ್ಕಾಕತ್ತಾವು. ಮತ್ತೆ
ಇಲ್ಲಿ ನೋಡ್ರಿ ಇಬ್ರು ಹೆಂಗ್ ಕೈ ಹಾಕಾಕ್ ನೆಕ್ಕಾಕ್ತಾರ. ಸ್ವಲ್ಪ ನೋಡ್ರಿ, ಜೂಮ್ ಹಾಕಿ ನೋಡ್ರಿ, ಗಾಡಿ ಕಾಣಕ್ತಾರೇನ್ರಿ ಎರಡು ಹುಡುಗರು. ಅವ್ರವ್ವ ಇದು ಹಾಕಾಕ್ತಾರ್ರಿ ಹಪ್ಪಳ. ಈ ಗಾಡಿ ಇಲ್ಲದಾರ ನೋಡ್ರಿ ಇಬ್ರು ಹೆಂಗ್ ತಿನ್ನಾಕ್ತಾರ್ರಿ.
ಸರಿ ರೀ.
ಏಯ್ ಕೈಯಾಗ ಬ್ಯಾಡ ತಿನ್ಬೇಡ್ರಿ.
ಹ್ಮ್ ಹ್ಮ್
ನೋಡ್ರಿ ಎಲ್ಲಿ ಹೆಂಗ್ ಮಾತಾಡಕ್ತಾರ ಅವ್ರ ಅವಾಗೆ.
ನಾವೊಂದು ಹೂ ತಂದೇವಿ.
ನೋಡ್ರಿ ಹೆಂಗ್ ಮಾತಾಡಕ್ತಾರ್ರಿ.
ಹುಚ್ಚ ಹುಚ್ಚದ ಏನತ್ತೈತಿ.
ಏಯ್ ಬಿಡು,
ನೀ ಬರ್ತೀರ ಮನಿಗೆ?
ನನಗೂ ಮಾಡಾಕ್ ಬರಲ್ರಿ, ಸುಮ್ ಹಂಗ ಮಂದಿದ್ ನೋಡಿ ಮಾಡಾಕತ್ತಿ ನೋಡು.
ಏ ಮಮ್ಮಿ, ಬರೇ ಮಂದಿದ್ ನೋಡಿ ಇದಕ್ ಮಾಡ್ತೀನಿ ನೀನು. ಅಂಟಿನ ಕಡೆ ಹೇಳ್ಸ್ಕೋ.
ಎಷ್ಟ್ ದಿನ ಅಂತ ಮಂದಿ ಕಡೆ ಹಾಕಿಸ್ಕೊಳದ್ರಿ, ಅದಕ್ಕೆ ಹೆಂಗಾರ ಯಾಕಲ್ಲಿ ನಾನೇ ಹಾಕಾಕತ್ತಿ ನೋಡು.
ನೋಡಿ ಫ್ರೆಂಡ್ಸ್, ಅತ್ ನೋಡಿ ತೋಟಿ.
ಹಾಡಾಡು ಅಂದ ನೋಡಿ ಫ್ರೆಂಡ್ಸ್, ಇವತ್ತು ಇಲ್ಲಿ ನೋಡಿ ನಮ್ಮ ಊರ್ ಪದ.
ಮಮ್ಮಿ ಒಂದ್ಸತಿ ನಾ ಹಾಕ್ತೀನಿ. ನಿನ್ನೆ ಕಲರ್ ಹಾಕಿನಿ, ಇವತ್ತ ಕಲರ್.
ಅಲ್ಲಿ ಜೋರಾಗಿ ಹೇಳ, ನಮ್ಮ ಮಮ್ಮಿ ಮಾಡಕತ್ತಾಳ್ರಿ ನಾ ಮಾತಾಡ್ತೀನಿ ಹೇಳಲ್, ಮಾತಾಡಿ ಜೋರಾಗಿ.
ನಮ್ಮ ಮಮ್ಮಿ ಮಾತಿ ನಮ್ಮ ಮಮ್ಮಿ ಹಾಕಾಕತ್ತಾರಿ ನೋಡ್ರಿ.
ಹೇಳ.
ನೋಡ್ರಿ, ನಮ್ಮ ಮಮ್ಮಿ ಹಾಕಾಕ್ತಾರ.
ಜೋರಾಗಿ ಹೇಳ.
ನೋಡ್ರಿ, ಇವತ್ತ ನಮ್ಮ ಮಮ್ಮಿ ಹಾಕಾಕತ್ತಾಳ. ನಿನ್ನಿಕ್ಕಿಂತ ಇವತ್ತ ಗುಂಡು ಗುಂಡಕ ಚಂದ ಆಗ್ಯಾವ್ರಿ. ಚಂದ ಆಗಿದಂದ್ರ ನೀವೇ ಕಮೆಂಟ್ ಮಾಡಿ ಹೇಳ್ರಿ.
ಏತಕ್
ಏ ಅಕ್ಕ, ನಿನ್ಗೆ ಹೇತಕ್ಕ ಅಂತ.
ನೋಡ್ರಿ, ಈಚೆ ಕಡೆ ಒಂದಾರ ಹಾಕಾಕ. ಕೈ ತೆಗಿ. ಏ ಎಲ್ಲಾರು ಬಿದ್ದಿಗಿದ್ದಿ ಕಪ್ಪುಂದಾರ.
ಮಮ್ಮಿ, ಇಲ್ಲಿ ಗಂಟಾಗೈತಿ, ಗಂಟ್ ಮಾ ತಗೊಳ್ಳಿ.
ಬಂದ ಬಿಡು.
ಫ್ರೆಂಡ್ಸ, ಮೊನ್ನೆ ಸೊಲ್ಲಾಪುರದೊಳಗೆ ರೀ ಒಟ್ಗಿ ಮಠ ಅಂತೇಳಿ ಅಲ್ಲಿ ಕಾಶಿ ಜಗದ್ಗುರು ಅವುಗಳು ಅವರೆಲ್ಲರೂ ಕೂಡ ಬಂದಿದ್ರು ನೋಡ್ರಿ. ಅಲ್ಲೊಂದು ದೊಡ್ಡ ಬೃಹತ್ತಾಕಾರದ ಒಂದು ಫಂಕ್ಷನ್ ನಡೀತ್ರಿ ಫ್ರೆಂಡ್ಸ. ಅಲ್ಲಿ ನಮ್ಮ ಒಬ್ಬರು ಅಕ್ಕ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಸಬ್ಸ್ಕ್ರೈಬರ್ ಅನ್ನೋಕ್ಕಿಂತ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು ಕೂಡ ಅಲ್ಲಿರೋದ್ರಿಂದ ಸ್ವಲ್ಪ ವಿಡಿಯೋಗಳನ್ನ ಮಾಡಿ ಕಳಿಸಿದ್ದಾರೆ ನೋಡ್ರಿ. ನಾನು ಹೋಗ್ಬೇಕಾಗಿತ್ತು, ಆ್ಯಕ್ಚುಲಿ ನನಗೆ ಅವತ್ತು ಹೋಗೋದಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ರಿ ಕಾಶಿ ಜಗದ್ಗುರುಗಳು ಮತ್ತು ಎಲ್ಲ ರೀತಿಯಾದಂಥ ಗುರುಗಳು ಕೂಡ ಇಲ್ಲಿ ಬಂದಿದ್ದಾರೆ ನೋಡ್ರಿ. ಸಣ್ಣದಾಗಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡೀನಿ ನೋಡ್ರಿ ನೀವು ಕೂಡ.
ए मी नको, तुला दिसत नाही, राहू दे.
ಎಲ್ಲ ಚಂದಾಗ ನೃತ್ಯ ಹಾಡು ಅದೆಲ್ಲನೂ ಕೂಡ ಐತ್ರಿ ವಿಡಿಯೋದೊಳಗೆ. ನಾನು ಫುಲ್ ವಿಡಿಯೋ ನೋಡಿದೆ, ಬಟ್ ಮ್ಯೂಸಿಕ್ಕನ್ನು ಹಾಕೋಂಗಿಲ್ಲ ರೀ, ನನಗೆ ಕಾಪಿರೈಟ್ ಸ್ಟ್ರೈಕ್ ಬರ್ತೈತಿ, ಚಾನಲ್ಗೆ ಅದು ಒಳ್ಳೇದಲ್ಲ ಹಂಗಂತೇಳಿ ಮತ್ತೊಂದು ಚೂರು ಮ್ಯೂಸಿಕ್ ಹಾಕಿ ನಾನು ಹಂಗೆ ವಾಯ್ಸ್ ಓವರ್ ಕೊಡಕತ್ತೀನಿ. ಮತ್ತು ಇಡೀ ನಾಲ್ಕೈದು ನಿಮಿಷಕ್ಕೂ ಕೂಡ ನಾನು ಬೇರೆ ಮ್ಯೂಸಿಕ್ ಆ್ಯಡ್ ಮಾಡಿದ್ರೆ ನಿಮಗೂ ನೋಡೋಕೆ ಬೋರ್ ಆಗೋ ಕಾರಣದಿಂದಾಗಿ ನಾನು ಮತ್ತೊಂದು ಚೂರು ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ. ಸ್ವಲ್ಪ ಮಿಕ್ಸ್ ಆಗಿರುವಂಥ ವೀಡಿಯೋ ಐತ್ರಿ ಇದು. ಡೈಲಿ ರೂಟೀನ ಮತ್ತು ತಂಗಿ ಕಳಿಸಿರುವಂಥ ವೀಡಿಯೋಸ್, ನಮ್ಮ ಲಕ್ಷ್ಮಿ ಅಕ್ಕ ಅವರು ಕಳಿಸಿರುವಂಥ ವೀಡಿಯೋಸ್ ಎಲ್ಲನೂ ಸೇರಿ ಒಂದು ವ್ಲಾಗ್ ಥರ ಆಗ್ತದೆ ಅಂತೇಳಿ ಮಾಡಿ ಹಾಕಾಕತ್ತಿದ್ದೀವಿ ನೋಡಿರಿ. ಎಷ್ಟು ಚಂದ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ನೋಡಿರಿ, ಮುದ್ದು ಮುದ್ದಾಗಿ ಕಾಣ್ಸಕತ್ತಿದ್ದಾರೆ ಎಲ್ಲನೂ ಕೂಡ. ಬಟ್ ನಮ್ಮ ಸೊಲ್ಲಾಪುರದೊಳಗೆ ಒಟ್ಟಿಗೆ ಅಪ್ಪವ್ರು ಅಂತಂದ್ರೆ ಭಾಳನೇ ಒಂದು ಭಕ್ತಿ ಗೌರವ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ಮತ್ತು ದೊಡ್ಡ ಒಂದು ಫಂಕ್ಷನ್ ಮಾಡ್ತಾ ಇದ್ರಲ್ರಿ, ಹಾಗಾಗಿ ನನಗೆ ಅದು ತೀರಾ ಹೇಳಬೇಕು, ಎಲ್ಲ ಥರದಿಂದ ಡೀಟೇಲಾಗಿ ವೀಡಿಯೋ ಮಾಡಬೇಕು, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ನೋದು ಆಸೆ ಐತಿ. ನನಗೂ ಕೂಡ ಅರ್ಧಂಬರ್ಧ ಗೊತ್ತೈತಿ ರೀ ಆ ಒಂದು ಹಿನ್ನೆಲೆ ಏನೈತಿ ಅದು ಅವ್ರದ್ದು ಅಂತೇಳಿ. ಬಟ್ ನೋಡೋಣ ಅಂತ ಯಾವಾಗಾದರೂ ಮಾಡಿ ಹಾಕೋಣ, ಯಾಕಂದ್ರೆ ನಮ್ಮ ಸೊಲ್ಲಾಪುರದೊಳಗೆ ಐತಿಹಾಸಿಕ ಒಂದು ದೇವಸ್ಥಾನಗಳು ಜಾಸ್ತಿನೇ ಅದಾವು. ಅದ್ರೊಳಗೆ ಒಟ್ಟಿಗೆ ಅಪ್ಪವ್ರದ್ದೊಂದು ದೇವಸ್ಥಾನ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಭಕ್ತಿ ಭಾವದಿಂದ ಎಲ್ಲರೂ ಕೂಡ ಅಲ್ಲಿ ನಡ್ಕೋತಾರಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲರೂ ಕೂಡ ವಿಡಿಯೋ ಇಷ್ಟೊತ್ತನ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಅನಿಸಿತು ವಿಡಿಯೋ ನಿಮ್ಗೆ? ಇಷ್ಟ ಆಗಿತ್ತು ಇಲ್ವೋ? ಇಷ್ಟ ಆಗಿದ್ರೂ ಎದಕ್ಕೆ ಇಷ್ಟ ಆಯ್ತು ಅಂತ ತಿಳಿಸ್ರಿ, ಇಷ್ಟ ಆಗದೇ ಇದ್ರೂ ಯಾಕೆ ಇಷ್ಟ ಆಗಿಲ್ಲ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ನಮ್ ದೊಡ್ಡವ್ ನೋಡ್ರಿ ಇಲ್ಲಿ ಕರ್ಕಿ ಬೇರೆ ಆರ್ಸಕತ್ತಾಳ ಹೊಲ್ದಾಗ. ಹಾಯ್ ಮಾಡ್ದಡ, ಹಾಯ್ ಮಾಡು. ಇಟ್ಟತನ ಮೆಕ್ಕೆಜೋಳ ಹಾಕಿದೇವ್ ನೋಡ್ರಿ ನಾವು. ಈಗ ಕರ್ಕಿ ಬೇರೆ ಹಾಕಚ್ಚಾರ್ರಿ, ಕರ್ಕಿ ಬೇರೆ ಹಾಕತ್ತೇವ್ ನೋಡ್ರಿ. ಹ್ಮ್ ಮನ್ಯಾಗ ಯಾರು ಕರ್ಕೊಳ್ಳೋರು ಇರಾಕ್ ನಮ್ ಚೋಟಿನ ಹೊಲಕ್ ಕರ್ಕೊಂಬಂದಿ ನೋಡ್ರಿ, ಅಡ್ಡಾಡಕತ್ತಾಳ. ಓ ಹಾ ಹಾ ಮಾಡ.
ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಅಕ್ಕ ಕಳ್ಸಾಳ ನೋಡ್ರಿ. ಚಿನ್ನನ ಹಾಸ್ಟೆಲ್ಗೆ ಹಾಕ್ಯಾರಿ, ಮತ್ತು ಆ ಸರುನು ಕೂಡ ಅಕ್ಕರ ಊರಿಗೆ ಹೋಗ್ಯಾಳ ನೋಡ್ರಿ. ಆವಾಗ ಚಿನ್ನನ ಭೇಟಿ ಅದಕ್ಕೆ ಹೋದಂಥ ಟೈಮ್ದಾಗ ಸಣ್ಣದಾಗಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕಳಿಸಿದಾರೆ ನೋಡ್ರಿ. ಓಮು ನೋಡಿದ್ರೆ ಭಾಳ ಖುಷಿ ಅಂತ ಅನಿಸ್ತೈತಿ, ಶ್ರೀನ ಓಮನ್ ನೋಡಿದ್ರೆ. ಅದನ್ನು ಇದ್ರೊಳಗೆ ಆ್ಯಡ್ ಮಾಡಾಕಿನ್ರಿ. ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಧನ್ಯವಾದಗಳು.